ಸಂಬಂಧ ಬರೀ ಒಂದು ಪದವಲ್ಲ, ಅದು ನಮ್ಮ ಬದುಕಿನ ಆಧಾರ, ನಮ್ಮ ಸುತ್ತಲಿನ ಪ್ರಪಂಚವನ್ನು ಬೆಸೆಯುವ ಸೂತ್ರ. ಅಪ್ಪ, ಅಮ್ಮ, ಅಣ್ಣ, ತಂಗಿ, ಗಂಡ, ಹೆಂಡತಿ, ಸ್ನೇಹಿತರು, ಗುರು, ಶಿಷ್ಯ, ಹೀಗೆ ಎಷ್ಟೊಂದು ರೂಪಗಳು ಈ ಬಂಧನಕ್ಕಿದೆ. ಯಾವುದೇ ಸಂಬಂಧವಿರಲಿ, ಅಲ್ಲಿರುವುದು ಪರಸ್ಪರ ಪ್ರೀತಿ, ಗೌರವ ಮತ್ತು ನಂಬಿಕೆ. ಬಾಂಧವ್ಯ ಎಂದರೆ ನಮ್ಮ ನೋವು ನಲಿವುಗಳನ್ನು ಹಂಚಿಕೊಳ್ಳುವ ಒಂದು ಮನಸ್ಸು, ನಾವು ಎಡವಿದಾಗ ಕೈಹಿಡಿದು ನಡೆಸುವ ಒಂದು ಶಕ್ತಿ, ನಮ್ಮ ಸಾಧನೆಯಲ್ಲಿ ಜೊತೆಯಾಗಿ ನಗುವ ಒಂದು ಹೃದಯ. ಇದು ಕೇವಲ ರಕ್ತ ಸಂಬಂಧದಿಂದ ಬಂದಿರುವುದಲ್ಲ, ಹೊಂದಾಣಿಕೆಯಿಂದ, ಕಾಳಜಿಯಿಂದ, ಮುಲಾಜಿಲ್ಲದ ಮಾತುಕತೆಯಿಂದ ಗಟ್ಟಿಗೊಳ್ಳುತ್ತದೆ. ಒಂದು ಸಣ್ಣ ಮಾತು, ಒಂದು ಕ್ಷಮೆಯ ನುಡಿ, ಒಂದು ಅಪ್ಪಿಗೆ ಸಂಬಂಧಗಳನ್ನು ಮತ್ತಷ್ಟು ಆಳವಾಗಿಸುತ್ತದೆ. ಇದು ಆಧುನಿಕ ಯುಗದಲ್ಲಿ ದೂರುಗಳು ಕಡಿಮೆಯಾಗಿರಬಹುದು, ಆದರೆ ಮನಸ್ಸುಗಳ ನಡುವೆ ಗೋಡೆಗಳು ಎತ್ತರವಾಗುತ್ತಿವೆ. ಹಾಗಾಗಿ ನಮ್ಮ ಸಂಬಂಧಗಳನ್ನು ಸದಾ ಹೊಸದಾಗಿ, ಜೀವಂತವಾಗಿ ಇಡುವುದೇ ನಮ್ಮ ಕರ್ತವ್ಯ. ಒಂದೊಂದು ಬಾಂಧವ್ಯವೂ ನಮ್ಮ ಜೀವನದ ಸೌಂದರ್ಯ. ಅವುಗಳನ್ನು ಪೋಷಿಸೋಣ. ಬಾಳಿನ ಕೊನೆಯವರೆಗೂ ಜೊತೆಯಾಗಿ ನಾವೆಲ್ಲರೂ ಈ ಬಾಂಧವ್ಯದ ಮಹತ್ವವನ್ನು ಉಳಿಸಿ ಬೆಳೆಸೋಣ. ಬಾಂಧವ್ಯವೇ ಜೀವನ.